Welcome my dear friends, MM Patil Gowda ಚಾನಲ್ಗೆ ನಿಮಗೆಲ್ಲರಿಗೂ ತುಂಬ ಸ್ವಾಗತಗಳು. ಓಕೆ ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ 5ನೇ ತರಗತಿಯ ಮಗುವಿನ ಮೋರೆ ಈ ಒಂದು ಪದ್ಯದ ಸಂಪೂರ್ಣ ಪ್ರಶ್ನೆ ಉತ್ತರ ಮಾಡ್ತಾ ಇದ್ದೀನಿ ವಿವರಣೆಯೊಂದಿಗೆ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ಓಕೆ, ಮೊದಲು ನಾವು ಕೃತಿಕಾರರ ಪರಿಚಯವನ್ನು ನೋಡೋಣ. ಓಕೆ, ಆಮೇಲೆ ನೀವು ನಿಮ್ಮ ನೋಟ್ಬುಕ್ನಲ್ಲಿ ಪದಗಳ ಅರ್ಥ ಬರ್ಕೊಳ್ಳಿ. ಓಕೆ, ಮೊದಲು ಹೆಸರು ನೋಡಿ. ಹೆಸರು ಸಿದ್ದಯ್ಯ ಪುರಾಣಿಕ್, ಕಾವ್ಯನಾಮ ಕಾವ್ಯಾನಂದ್, ತಂದೆ ಪಂಡಿತ್ ಕಲ್ಲಿನಾಥ್ ಶಾಸ್ತ್ರಿ ಪುರಾಣಿಕ್, ತಾಯಿ ದಾನಮ್ಮ ಪುರಾಣಿಕ್, ಬಿರುದು ವಚನೋದ್ಯಾನದ ಅನುಭವಿ. ಜನನ 1918ರಲ್ಲಿ, ಜನ್ಮಸ್ಥಳ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಪುರ ಗ್ರಾಮ. ಕೃತಿಗಳು ನೋಡಿ, ಅವರ ಕೃತಿಗಳು ಜಲಪಾತ್, ಕರುಣಾಶ್ರಾವಣ, ಮಾನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ ಮೊದಲಾದ ಕೃತಿಗಳನ್ನು ರಚಿಸ್ತಾರೆ. ಓಕೆ, ಇನ್ನು ನಾವು ಅಭ್ಯಾಸಕ್ಕೆ ಬರೋಣ. ಓಕೆ, ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಓಕೆ, ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಓಕೆ, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡೋಣ. ಒಂದನೆಯ ಪ್ರಶ್ನೆ ನೋಡಿ, ಯಾವುದು ಉರಿಯಲಿಲ್ಲ ಆರಲಿಲ್ಲ? ಯಾವುದು ಉರಿಯಲಿಲ್ಲ ಆರಲಿಲ್ಲ? ಸರಿಯಾದ ಉತ್ತರ ನೋಡಿ, ಬಾಳಹಣತೆ ಉರಿಯಲಿಲ್ಲ ಆರಲಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಎರಡನೇದು ನೋಡಿ, ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಯಾವುದು ಮುಳುಗಲಿಲ್ಲ ಮತ್ತು ತೇಲಲಿಲ್ಲ ಅಂತ ಕೇಳಿದ್ದಾರೆ ಅಲ್ವಾ ಪ್ರಶ್ನೆ. ನೋಡಿ, ಸರಿಯಾದ ಉತ್ತರ ಬಾಳ ನಾವೇ ಮುಳುಗಲಿಲ್ಲ ತೇಲಲಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ ಫ್ರೆಂಡ್ಸ್, ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಓಕೆ, ಸರಿಯಾದ ಉತ್ತರ ನೋಡಿ, ನಾವು ದೇವರಲ್ಲಿ ಇರುವಿಗೊಂದು ಗುರಿಯ ತೋರು ಎಂದು ಬೇಡಿಕೊಳ್ಳಬೇಕು. ಓಕೆ, ಇನ್ನು ನೆಕ್ಸ್ಟ್ ನಾಲ್ಕನೇದು ನೋಡಿ, ನಾಲ್ಕನೇದು ನಾವು ಏನೆಂದು ಹಾಡಿಕೊಳ್ಳಬೇಕು ಅಂತ ಇದೆ ಅಲ್ವಾ? ಸರಿಯಾದ ಉತ್ತರ ನೋಡಿ, ನಾವು ಬದುಕಿಗೊಂದು ಅರ್ಥ ತೋರು ಎಂದು ಹಾಡಿಕೊಳ್ಳಬೇಕು. ಓಕೆ, ಇನ್ನು ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಐದನೇ ಪ್ರಶ್ನೆ ನೋಡಿ, ಸಿದ್ದಯ್ಯ ಪುರಾಣಿಕ್ ಇವರ ಕಾವ್ಯನಾಮ ಏನು? ಓಕೆ, ಇವರ ಕಾವ್ಯನಾಮ ನೋಡಿ, ಉತ್ತರ ಸರಿಯಾದ ಉತ್ತರ ಸಿದ್ದಯ್ಯ ಪುರಾಣಿಕ್ ಇವರ ಕಾವ್ಯನಾಮ ಕಾವ್ಯಾನಂದ್. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಈ ಪದ್ಯವನ್ನು ಪೂರ್ಣಗೊಳಿಸಬೇಕು ಮತ್ತು ಮಗುವಿನ ಮೋರೆ ಈ ಒಂದು ಪದ್ಯನ ಬೈಪಟ್ ಮಾಡಬೇಕು. ಓಕೆ, ಒಂದೇದು ನೋಡಿ, ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭೋ, ಬತ್ತಲಿಲ್ಲ ತುಂಬಲಿಲ್ಲ ಬಾಳವರತೆ ಹೇ ವಿಭೋ. ಎರಡನೇದು ನೋಡಿ, ಇರುವಿಗೊಂದು ಗುರಿಯ ತೋರು ಅದನ್ನೇ ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಹಾಡಿಕೊಳ್ಳುವೆ. ಓಕೆ, ಈ ಒಂದು ಪದ್ಯವನ್ನು ಯಾರು ಬರೆದಿದ್ದಾರೆ ಅಂತ ಅಂದರೆ ಸಿದ್ದಯ್ಯ ಪುರಾಣಿಕ್. ಓಕೆ, ಇವರ ಕಾವ್ಯನಾಮ ಕಾವ್ಯಾನಂದ್. Okay, thank you so much friends for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಪದ್ಯ ಹಾಗೂ ಪಾಠದ ಪ್ರಶ್ನೋತ್ತರ ಮಾಡ್ತಾ ಇರ್ತೀನಿ. ಓಕೆ, ನಮ್ಮ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಓಕೆ, ಪದ್ಯ ಮತ್ತು ಪಾಠದ ಪ್ರಶ್ನೆ ಉತ್ತರ ಮಾಡ್ತಾ ಇರ್ತೀನಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಸಹಾಯವಾಗುತ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ ಫ್ರೆಂಡ್ಸ್. ಓಕೆ, ನೋಡ್ತಾ ಇರಿ ನಮ್ಮ ಚಾನಲ್ನ. ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು friends. Thank you so much for watching this video. ಧನ್ಯವಾದಗಳು ಫ್ರೆಂಡ್ಸ್. ಈ ಒಂದು ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.